ಸಾಲ ತಗೊಂಡಿರೋರು ದಯಮಾಡಿ ಈ ವಿಡಿಯೋ ನೋಡಿ. ಆಮೇಲೆ ನೀವು ತಿಳ್ಕೊಳ್ಳಿ ಕಾನೂನು ಹೇಗಿದೆ. ಸಾಲವನ್ನು ತಗೊಂಡ್ಮೇಲೆ ಯಾವುದೋ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು, ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು, ಎನ್ ಬಿ ಎಫ್ ಸಿ ಆಗಿರ್ಬೋದು, ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ನೀವು ಅಗ್ರಿಮೆಂಟ್ಗೆ ಸಿಗ್ನೇಚರ್ನ ಹಾಕ್ಬಿಟ್ಟೇಟ್ಕೆನೆ ಕಾನೂನನ್ನ ನಿಮ್ಮ ಹಕ್ಕುಗಳನ್ನೆಲ್ಲ ಬಿಟ್ಕೊಟ್ಟಂಗಲ್ಲ. ನಾನಿವತ್ತು ಸಾಲ ತಗೊಂಡವರ ಹಕ್ಕುಗಳು ಏನಿದೆ ಅಂತ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತೀನಿ. ಆಮೇಲೆ ಸಾಲ ತಗೊಂಡವ್ರು ನೀವು ಈ ಕಾನೂನುಗಳನ್ನ ತಿಳ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನ ಶೇರ್ ಮಾಡಿ ದಯಮಾಡಿ. ಆಮೇಲೆ ಏನಾಗ್ಬಿಟ್ಟಿದೆ ಅಂದ್ರೆ ಇವತ್ತು ಪ್ರತಿಯೊಬ್ಬರು ಸಹ ಈ ಐವತ್ ಸಾವಿರ ಒಂದು ಲಕ್ಷ ಸಾಲಕ್ಕೆ ಹೆದರಿ ಸೂಸೈಡ್ಗಳನ್ನ ಮಾಡ್ಕೊಳ್ತಿದ್ದಾರೆ. ಏನ್ರಿ ಹಣೆ ಬರ ಅದು? ಆಮೇಲೆ ಎಷ್ಟೋ ಸಲ ಫ್ಯಾಮಿಲಿಗಳು ಸಂಸಾರ ಸಮೇತ ಊರ್ ಬಿಟ್ಟು ಹೋಗ್ತಿದ್ದಾವೆ. ಇದಕ್ಕೆ ಈಗ ಕರ್ನಾಟಕ ಸರ್ಕಾರ ಒಂದಷ್ಟು ನೋಟಿಫಿಕೇಶನ್ಗಳನ್ನ ಮಾಡ್ತಿದ್ದಾರೆ, ಕಾನೂನ ತರ್ತಾ ಇದ್ದಾರೆ. ನಮ್ಮ ಬೆಂಗಳೂರು ಕಮಿಷನರ್ ಆದ ದಯಾನಂದ್ ಅವರನ್ನು ಇವತ್ತು ಏನೋ ನೋಟಿಫಿಕೇಶನ್ ಅನ್ನು ಮಾಡ್ತೀನಿ, ಆದಷ್ಟು ಬೇಗ ಗ್ರಾಹಕರ ಸಂರಕ್ಷಣೆಗೆ ಏನೇನು ಕಾನೂನುಗಳನ್ನ ತರಬೇಕು ಆ ಕಾನೂನುಗಳನ್ನ ತರ್ತೀನಿ ಅಂತ ಒಂದು ಹೇಳಿದ್ದಾರೆ. ಆದಷ್ಟು ಬೇಗ ಬರುತ್ತೆ. ಆದ್ರೆ ಈ ಹಿಂದೆನೆ ಆಲ್ರೆಡಿ ಎಲ್ಲಾ ಕಾನೂನುಗಳು ಸಹ ಗ್ರಾಹಕರ ಪರವಾಗಿ ಇರುವಂತದ್ದು. ದಯಮಾಡಿ ನೀವು ತಿಳ್ಕೊಳ್ಬೇಕಾಗ್ತದೆ. ಆಮೇಲೆ ಈ ಬ್ಯಾಂಕಿಂಗ್ ಸೆಕ್ಟರ್ಗಳು ಎಷ್ಟು ಮಟ್ಟಿಗೆ ನಿಮ್ಮನ್ನ ರಕ್ತವನ್ನ ಹೀರಿ ಸುಲಿಗೆ ಮಾಡ್ತಿದಾವೆ ಅಂದ್ರೆ, ಬ್ಯಾಂಕಿಂಗ್ ಸೆಕ್ಟರ್ಗೆ ನಿಮ್ಗೆ ಸರ್ವಾಧಿಕಾರವನ್ನ ಕೊಟ್ಟಿರೋರು ಯಾರ್ರೀ? ಆಮೇಲೆ ದಯಮಾಡಿ ಸಾರ್ವಜನಿಕರ ಅರ್ಥ ಮಾಡ್ಕೊಳ್ಬೇಕು. ಯಾವ್ದೋ ಒಂದು ಇಲ್ಲದೆ ಇರುವಂತದ್ದು ಒಂದು ಇಪ್ಪತ್ತೈದು ಮೂವತ್ತು ಪೇಜ್ಗೆ ಅಗ್ರಿಮೆಂಟ್ ಸಿಗ್ನೇಚರ್ ಹಾಕೊಟ್ಟಿರೋದಕ್ಕೆ ನಮ್ಮ ಹಕ್ಕುಗಳನ್ನೆಲ್ಲ ಬಿಟ್ಕೊಟ್ಟಿದೀವಿ ಅಂತಲ್ಲ ಕಾನೂನು. ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಇದೆ, ಆರ್ ಬಿ ಐ ಆಕ್ಟ್ ಇದೆ. ನಮ್ಮಲ್ಲಿ ನಿಮ್ಮ ಗ್ರಾಹಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆದಂತ ಕ್ಷಣದಲ್ಲಿ ಆರ್ಬಿಟ್ರೇಷನ್ ಕೋರ್ಟ್ಗಳಿದೆ, ಕಮರ್ಷಿಯಲ್ ಕೋರ್ಟ್ ಇದೆ, ನಮ್ಮ ಸಿವಿಲ್ ಕೋರ್ಟ್ ಇದೆ. ಏನು ಕಾನೂನುಗಳು ಯಾಕಿರುವಂಥದ್ದು? ಪೊಲೀಸ್ ಅಧಿಕಾರಿಗಳು ಯಾಕಿರುವಂಥದ್ದು? ವಕೀಲರು ಯಾಕಿರುವಂಥದ್ದು? ಆಮೇಲೆ ನಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಅವ್ರಿಗೆ ಒಂದಷ್ಟು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ನಮ್ಮ ಜನಗಳನ್ನೆಲ್ಲ ರಕ್ತವನ್ನು ಸುಲಿಗೆ ಮಾಡ್ಬಿಟ್ಟು ರಿಕವರಿ ಮಾಡ್ತಾ ಇದ್ದೀರಲ್ಲ ಏಜೆನ್ಸಿಗಳಿಗೆ ಅಂತ ಕೊಟ್ಬಿಟ್ಟು, ನಿಮ್ಗೆ ಈ ಸರ್ವಾಧಿಕರಣ ಧೋರಣೆಯನ್ನ ಮಾಡಿ ಅಂತ ಹೇಳಿದ್ರು ಯಾರು? ಆಮೇಲೆ ಜನಸಾಮಾನ್ಯರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಈ ಶ್ರೀಶಕ್ತಿ ಸಂಘಗಳು ಅಂತ ಮಾಡ್ಕೊಂಡಿದ್ದೀರಲ್ಲ, ಇದು ಎಷ್ಟು ಮಟ್ಟಕ್ಕೆ ಸರಿ? ಆಮೇಲೆ ನಮ್ಮಲ್ಲಿ ಆರ್ ಬಿ ಐ ಏನ್ ಗೊತ್ತಾ ಹೇಳೋದು, ಜನಸಾಮಾನ್ಯರು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕಿದು. ಎಲ್ಲ ಪ್ರತಿಯೊಂದು ಬೆಂಗಳೂರಿನಿಂದ ಹಿಡಿದು ಇಡೀ ಭಾರತದಾದ್ಯಂತ ಮೈಕ್ರೋ ಫೈನಾನ್ಸ್ಗಳು ಮಾಡ್ಕೊಂಡಿದೆ. ಎಂತ ದಂಧೆ ಗೊತ್ತಾ ಅದು? ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಏನು ಶ್ರೀಶಕ್ತಿ ಸಂಘಗಳಂತೆ, ಅದ್ಯಾವುದೋ ಕಿತ್ತೋದು ಶ ಸಂಘಗಳಂತೆ, ಆಮೇಲೆ ಅದ್ಯಾವ್ದದು ಧರ್ಮಸ್ಥಳ ಸಂಘ ಅಂತೆ, ಕಾವೇರಿ ಕಲ್ಪತರು ಸಂಘ ಅಂತೆ, ಅದೇನು ಎಸ್ ಎಸ್ ಜಿ, ಒಂದು ನೂರು ತರ ಸಂಘಗಳಿದೆ ಬರೀ. ನಮ್ಮಲ್ಲಿ ಆರ್ ಬಿ ಐ ರೂಲ್ಸ್ ಏನಂತದ್ದು ಗೊತ್ತಾ? ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಆದಾಯ ಆದಾಯಕ್ಕೆ ಗಳಿಕೆಗೆ ಸಂಬಂಧಪಟ್ಟಂತೆ ಅವನ ಆದಾಯಕ್ಕೆ ಜೀವನಕ್ಕೆ ಜೀವನ ಮಾರ್ಗ ಮಾಡ್ಕೊಳ್ಳೇಬೇಕಲ್ಲ. ಈಗ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇರ್ತದೆ ಅಂತ ತಿಳ್ಕೊಳ್ಳಿ. ಅವನ ಜೀವನೋಪಾಯಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಬಿಟ್ಟು ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಲೋನ್ ಕೊಡಿ ಅನ್ನೋದು.
ಇದು ಕಾನೂನು. ಇದು ಜೀವನವನ್ನು ಮಾಡ್ಕೊಳ್ಬೇಕು, ಈ ಕಡೆ ಸಾಲವನ್ನು ತೀರಿಸ್ಬೇಕು. ಇದನ್ನ ಮೀರಿ ಇವತ್ತು ಏನ್ ಮಾಡ್ತಿದ್ದಾರೆ ಬಿಡಿ ಅಂತಾನೆ ಕಾನೂನು ನಿಮ್ಗೆ ಅಧಿಕಾರ ಕೊಟ್ಬಿಟ್ಟು ಕೂರಿಸಿರುವಂತದ್ದು ಬ್ಯಾಂಕ್ಗೆ. ಬಟ್ ನೀವು ಮಾಡ್ತಾ ಇರೋದೇನು? ವಾರ ವಾರ ಕಟ್ಟಿಸ್ತೀರಾ. ಆ ವಾರದಲ್ಲಿ ಒಂದು ಇ ಎಂ ಐ ಕಟ್ಟಲಿಲ್ಲ ಅಂದ್ರೆ ಆ ವಾರದ ಕಂತಿಗೆ ಬಡ್ಡಿ ಹಾಕ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಆಮೇಲೆ ಆದಾಯವೇ ಬರ್ದರೆ ಇರುವಂತ ಹೆಣ್ಣು ಮಕ್ಕಳಿಗೆ ನೀವು ಸಾಲವನ್ನ ಕೊಡಿ ಅಂತ ಯಾವ ಕಾನೂನು ಹೇಳಿದೆ? ಯಾರಾದ್ರೂ ಒಂದು ಕಾನೂನನ್ನ ನಮಗ್ ತೋರಿಸ್ರಿ. ಹೆಣ್ಣು ಮಕ್ಕಳಿಗೆ ಅವಳ ಆದಾಯನೇ ಇಲ್ಲ ಪಾಪ, ವ್ಯವಸಾಯ ವ್ಯವಸಾಯವನ್ನ ಮಾಡುವಂಥದ್ದು. ನೀವು ಕ್ರಾಪ್ ಲೋನ್ ಏನಾದ್ರು ಕೊಡ್ತಾ ಇದ್ದೀರಾ ಅಥವಾ ಬೆಳೆ ಸಾಲ ಏನಾದ್ರು ಕೊಡ್ತಾ ಇದ್ದೀರಾ? ಯಾವುದೂ ಇಲ್ಲ. ಬರೀ ಬಡ್ಡಿ ದಂಧೆ, ಬರೀ ಬಡ್ಡಿ ದಂಧೆ. ವಾರ ವಾರ ಕಟ್ಟಿ ಅಂದ್ರೆ ಹತ್ತು ವಾರ, ಇಪ್ಪತ್ತು ವಾರ, ಒಂದು ವರ್ಷಕ್ಕೆ ತೀರಿಸ್ಬೇಕು ಅಂದ್ರೆ ಕಾನೂನು ಯಾಕಿರೋದು? ಈ ಬ್ಯಾಂಕಿಂಗ್ ಸೆಕ್ಟರ್ ಮತ್ತೆ ಏಜೆನ್ಸಿಗಳನ್ನ ಕಾನೂನು ಸುಮ್ಮನೆ ಬಿಡ್ಬೇಕಾ ಕಾನೂನು? ಈಗ ಕಾನೂನು ಮಾಡ್ತಿದ್ದಾರೆ, ನಿಮಗೆಲ್ಲ ಆದಷ್ಟು ಬೇಗ ಒಳ್ಳೊಳ್ಳೆ ಶಿಕ್ಷೆಗಳಾಗ್ತದೆ. ಆಮೇಲೆ ಸಮಸ್ಯೆಗಳು ಏನಾಗ್ಬಿಟ್ಟಿದೆ ಗೊತ್ತಾ ಸ್ನೇಹಿತರೆ? ಒಂದು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಜನಸಾಮಾನ್ಯರು ಅಂದ್ರೆ ಏನು, ಹೆಣ್ಣು ಮಕ್ಕಳಿಗೆ ಅವಳಿಗೆ ಆದಾಯನೇ ಇಲ್ಲ, ಬಡ್ಡಿ ಬಡ್ಡಿಗೆ ಸಾಲ ಕೊಡ್ತಾರೆ. ಪಾಪ ಆಕೆ ಹೋಗಿ ಎಲ್ಲಿ ಕಟ್ಟಬೇಕು? ಐವತ್ತು ಸಾವಿರ ಸಾಲ ತಗೊಳ್ಳೋದು, ಆ ಸಾಲಕ್ಕೆ ಆ ಇಟ್ಟು ಐವತ್ತು ಸಾವಿರ ರೂಪಾಯಿ ಬಂದಿರುತ್ತಲ್ಲ ಮನೇಲಿ ಬೀರುನಲ್ಲಿ ಇಟ್ಟಿರ್ತಾಳೆ ಪಾಪ, ಅದಕ್ಕೆ ಎರಡೆರಡು ಎರಡು ಸಾವಿರ ಕಟ್ಕೊಂಡು ಹೋಗ್ತಾ ಇರೋದು ವಾರ ವಾರ, ಅದಕ್ಕೆ ಇಂಟ್ರೆಸ್ಟ್ ಕಟ್ಟಿ ಸೇರ್ಸೋದು. ಆಮೇಲೆ ಆ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ತೀರ್ಸೋದಕ್ಕೆ ಏನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಮಿಟ್ಮೆಂಟ್ ಆಗ್ಬಿಡುತ್ತೆ. ಆ ಸಾಲವನ್ನ ತೀರ್ಸಕ್ಕೆ ಇನ್ನೊಂದು ಸ ಶ್ರೀಶಕ್ತಿ ಸಂಘದಲ್ಲಿ ಸಾಲ ಮಾಡೋದು, ಅದನ್ನ ತೀರ್ಸಕ್ಕೆ ಇನ್ನೊಂದು ಸಂಘದಲ್ಲಿ ಸಾಲ ಮಾಡುವಂಥದ್ದು. ಇದು ಯಾ- ಏನ್- ಆಮೇಲೆ ಒಂದು ಬ್ಯಾಂಕಲ್ಲಿ ಸಾಲವನ್ನ ತೀರ್ಸಕ್ ಆಗಲ್ಲ ಅಂದಮೇಲೆ, ಒಂದು ಬ್ಯಾಂಕ್ ಒಂದು ಸಲ ಲೋನ್ ಅನ್ನ ಕೊಟ್ಟ ಮೇಲೆ ಅದೇ ವ್ಯಕ್ತಿಯ ಮೇಲೆ ಇಪ್ಪತ್ನಾಲ್ಕು ಸಲ ಸಾಲ ಕೊಡೋದು ನಿಮ್ಗೆ ಯಾವನ್ರಿ ರೈಟ್ಸ್ ಕೊಟ್ಟಿರುವಂಥದ್ದು? ಒಂದು ಸಲ ಸಾಲ ಕಟ್ಟೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಅಲ್ಲಿ ಇಪ್ಪತ್ನಾಲ್ಕು ಬ್ಯಾಂಕ್ಗಳಲ್ಲಿ ಸಾಲ ಕೊಡ್ತೀರಾ. ನಿಮ್ಗೆ ಯಾರು ಉಗಿಯೋರಿಲ್ಲ, ಒಡೆಯೋರಿಲ್ಲ ನಿಮ್ಗೆ ಬ್ಯಾಂಕ್ ಅವ್ರಿಗೆ. ಆಮೇಲೆ ಆ ರಿಕವರಿ ಏಜೆನ್ಸಿಗಳಿಗೆ, ರಿಕವರಿ ಏಜೆನ್ಸಿಗಳು ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರೆ ಒಡವಿ ಬೂಟಲ್ಲಿ ಆ ಲೋಫರ್ಗಳಿಗೆ ನೀವ್ ಯಾಕೆ ಜನ ನೀವು ಕಂಗೆಡ್ತಾ ಇದ್ದೀರಾ? ನೀವ್ ಯಾಕೆ ಹೆದರ್ಕೊಂಡು ಊರ್ ಬಿಟ್ಟು ಹೋಗ್ತಾ ಇದ್ದೀರಾ? ಇವತ್ತು ನಾನು ನೋಡಿದ್ದೀನಿ, ಯಾವ್ದೋ ಹಾಸನದಲ್ಲಿ ಒಬ್ರು ಸೂಸೈಡ್ ಮಾಡ್ಕೊಂಡವ್ರು. ಯಾರು ಇದು? ಯಾರು ನಿಮ್ಗೆ ಹೇಳಿರೋದು? ಸೂಸೈಡ್ ಅನ್ನ ಮಾಡ್ಕೊಳ್ಳೋ ಲೆವೆಲ್ಗೆ ನೀವು ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ದೀರಾ ಸಾಲ ವಸೂಲಿ ಮಾಡೋ ನೆಪದಲ್ಲಿ ಅಂದ್ರೆ ಕಾನೂನಿನ ಭಯನೇ ಇಲ್ವಾ ನಿಮ್ಗೆ ಹಂಗಾದ್ರೆ?